ಬರ್ರಿ, ಇವತ್ತು ನಮ್ಮ ದವಾಖಾನಿಗೆ ಆರೆಂಜ್ ಅಣ್ಣ ಬಂದಾನ. ಅವ್ನ ಮಕ ನೋಡಿದ್ರೆ ಎಲ್ಲ ಬಿದ್ದು ಬಂದಾನಂತ ಅನ್ಸತ್ತ, ಆದ್ರೆ ಫ್ಯಾಕ್ಟ್ ನಿಜ ಬ್ಯಾರೆನ ಐತಿ. ಏನಂತ ತೋರಿಸ್ತೇವಿ ಬರ್ರಿ. ಮೊದ್ಲೇಕ ಇವ್ರ ಬಾಡಿ ಎಲ್ಲ ಮಸಾಜ್ ಮಾಡಿ ಚಚ್ಚಗ ತೊಳಿತೇವಿ. ಈಗ ನೋಡ್ರಿ ಹೆಂಗೆ ಕಾಣಿಸ್ತವೆ. ನೀರು ಹಾಕಿ ತೊಳಿತೇನೆ ಈಗ. ಗಸ್ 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 ತಿಕ್ಕಿ ನೋಡ್ರಿ, ಸೂಪರಾಗಿ ಹೊಳ್ಯಾಕತ್ತಾನ ನೋಡ್ರಿ. ನೋಡ್ರಿ ಹೆಂಗೆ ಕಾಣ್ತಾನ ಅಂತೇಳಿ. ಆಹಾ, ತಂಪು ಹವಾ ಹಾಕಿ ಫುಲ್ ಕ್ಲೀನ್ ಮಾಡಿ ಫ್ರೆಶ್ ಫ್ರೂಟ್ ಕಾಣತೈತೆ ನೋಡ್ರಿ ಈಗ ಆರೆಂಜ್. ಈಗ ಫ್ರೆಶ್ ಕಂಡಿದ್ದೆಲ್ಲ ಬೆಳ್ಳಗಿರುವುದೆಲ್ಲ ಹಾಲೆಲ್ಲ ಅಂತಾರಲ್ರಿ, ಕರೆ ನೋಡ್ರಿ. ಈಗ ಏನೈತಿ, ಇದ್ರ ಹೊಟ್ಟೆ ಒಳಗೆ ಏನೋ ಇರ್ಬೋದು ಅನ್ಸಾತೈತಿ. ಹೊಟ್ಟೆ ಕೋದ್ ನೋಡ್ತೇನೆ ತಡ್ರಿ. ಹಾಂ, ಹೌದು ನೋಡ್ರಿ, ಒಳಗೆ ಎರಡು ಜರಿ ಸಿಕ್ಕೊಂಡವು, ಅದಕ್ಕಾಗಿ ಆ ಪರಿಸ್ಥಿತಿ ಹಂಗಾಗಿತ್ತ ಹಣ್ಣಿಂದು. ಮೊದ್ಲೇಕ ಒಂದು ತೆಗಿತೇನೆ ತಡ್ರಿ. ಎರಡೂ ಜರಿ ಸಿಕ್ಕೊಂಡಾವ ನೋಡ್ರಿ, ಎಷ್ಟು ಕಾಟ ಕೊಟ್ಟಿರಬಾರ್ದವು. ಎರಡೂ ಜರಿ ತೆಗ್ದೇನ್ರಿ. ಈಗ ಹೊಲಿಗೆ ಹಾಕೊಂಡ್ರಿ. ಹೊಲಿಗೆ ಹಾಕಿ ಮ್ಯಾಗ ಒಂದು ಪಟ್ಟಿ ಹಾಕಿರ ಫುಲ್ ಫ್ರೆಶ್ ಆಗಿರೋ ಫ್ರೂಟ್ ನೋಡ್ರಿ ಎಷ್ಟು ಚಂದ ಕಾಣ್ತೈತಿ. ಈಗ ಎಷ್ಟು ಖುಷಿ ಆಗೈತೆ ನಮ್ಮ ಆರೆಂಜ್ ಅಣ್ಣ ಅಂತ ನೋಡ್ರಿ ಸ್ವಲ್ಪ ನೀವು. ವಿಡಿಯೋ ಇಷ್ಟ ಆದ್ರೆ ಒಂದು ಸಬ್ಸ್ಕ್ರೈಬ್ ಕೊಡ್ರಿ, ಸಪೋರ್ಟ್ ಮಾಡಿರಿ.